ನಮಸ್ಕಾರ ವೀಕ್ಷಕರೇ, ಇವತ್ತು ವಸಂತ ಪಂಚಮಿ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇದೊಂದು ಅತ್ಯಂತ ವಿಶೇಷವಾದ ದಿನ. ಅದರಲ್ಲೂ ವಿದ್ಯಾರ್ಥಿಗಳಿಗೆ ತುಂಬಾನೇ ಶ್ರೇಷ್ಠವಾದ ಒಂದು ಆಚರಣೆ ಅಂತ ಹೇಳ್ಬಹುದು. ನಾವ್ ಯಾರ್ ತಾನೇ ವಿದ್ಯಾರ್ಥಿಗಳಲ್ಲ, ನಮ್ಗೆ ಎಷ್ಟೇ ವಯಸ್ಸಾಗಿದ್ರೂ ನಾವ್ ಯಾವಾಗ್ಲೂ ಆ ಸರಸ್ವತಿ ಮಾತೆ ಮುಂದೆ ಪುಟ್ಟ ವಿದ್ಯಾರ್ಥಿಗಳೇ. ಈ ಭಾವನೆಯಲ್ಲಿದ್ದಾಗ ಮಾತ್ರ ನಾವು ಜೀವನ ಪರ್ಯಂತ ಆ ಒಂದು ಸರಸ್ವತಿ ನೀಡುವಂತಹ ಸ್ಫೂರ್ತಿ ಅಥವಾ ಇನ್ಸ್ಪಿರೇಷನ್ ಅಂತ ನಾವ್ ಏನ್ ಕರಿತೀವಿ ಅದನ್ನ ಪಡೆಯೋಕೆ ಸಾಧ್ಯ. ನಮ್ಮ ವೇದಗಳಲ್ಲಿ ಸರಸ್ವತಿಯ ಬಗ್ಗೆ ಸಾಕಷ್ಟು ಕಡೆ ಉಲ್ಲೇಖ ಇದೆ. ಇನ್ಫ್ಯಾಕ್ಟ್ ಸರಸ್ವತಿಯ ವಿಚಾರವಾಗಿ ಸಾಕಷ್ಟು ಅದ್ಭುತವಾದ ಅಮೋಘವಾದ ವಿಷಯಗಳನ್ನ ಮತ್ತು ಆಂತರಿಕವಾಗಿ ಆ ಸರಸ್ವತಿಯ ಶಕ್ತಿಯನ್ನ ಯಾವ ತರ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ವೇದಗಳಲ್ಲಿ ತುಂಬಾನೇ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ಅದರಲ್ಲಿ ಸ್ವಲ್ಪ ವಿಚಾರಗಳನ್ನ ನಾನಿವತ್ತು ಹಂಚ್ಕೊಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇವತ್ತು ನಾನು ಆಫೀಸಿಗೆ ಬಂದ ತಕ್ಷಣ ಒಬ್ರು ಸೀನಿಯರ್ ಸಿಟಿಸನ್ ಅನಿಲ್ ಶೇಡ್ಬಾಳ್ ಅನ್ನೋರು ಇಲ್ಲಿ ನಾನು ಮೀಟ್ ಮಾಡಕ್ ಬಂದಿದ್ರು. ಅವರ ಸ್ಟೋರಿ ನಂಗೆ ತುಂಬಾ ಇನ್ಸ್ಪೈರಿಂಗ್ ಅನ್ನಿಸ್ತು. ಅಂಡ್ ಇವತ್ತಿನ ದಿನ ಇವ್ರ ಬಗ್ಗೆ ತಿಳ್ಕೊಳ್ಳೋದು ನಿಜವಾಗ್ಲೂ ನಮ್ಗೆಲ್ಲ ಒಂದು ಯೂಸ್ಫುಲ್ ಇನ್ಸೈಟ್ಸ್ ನ ಕೊಡಬಹುದು. ಅದರಿಂದ ಸರ್ ರಿಕ್ವೆಸ್ಟ್ ಮಾಡಿ ನಾವು ಈ ವಿಡಿಯೋ ಮಾಡ್ತಾ ಇದೀವಿ. ನಾವು ಯಾವಾಗ್ಲೂ ಅನ್ಕೊಳ್ತೀವಿ, ನಾವು 20 ವಯಸ್ಸು ಒಳಗಡೆನೆ ಎಲ್ಲಾ ದೊಡ್ಡ ದೊಡ್ಡದೆಲ್ಲ ಓದ್ಬಿಡ್ಬೇಕು, ಬೇಗ ಸೆಟ್ಲ್ ಆಗ್ಬಿಡ್ಬೇಕು ಅಂತ ಆ ಪ್ರೆಷರ್ನ ಯಾವಾಗ್ಲೂ ಮೈಂಡಲ್ಲಿ ಇಟ್ಕೊಂಡಿರ್ತೀವಿ. ಆದ್ರೆ ಸರ್ ಒಂದು ಗವರ್ಮೆಂಟ್ ಸರ್ವಿಸ್ ಅಲ್ಲಿ ಇದ್ದು 45 ವರ್ಷ ದಾಟದ ಮೇಲೆ ಎಂತೆಂತ ಟಫ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಅಥವಾ ಬೇರೆ ಬೇರೆ ಪ್ರೊಫೆಷನಲ್ ಕೋರ್ಸಸ್ ಅನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಿಟೈರ್ಮೆಂಟ್ ಆದ್ಮೇಲೂ ಅವ್ರ ಎಜುಕೇಶನ್ ನ ಬೇರೆ ಬೇರೆ ಫೀಲ್ಡ್ ಅಲ್ಲಿ ಮಾಡಿದ್ದಾರೆ. ಈ ತರದೊಂದು ಇನ್ಸ್ಪಿರೇಷನ್ ಎಲ್ಲರಿಗೂ ಬರಲ್ಲ. ಆದ್ರೆ ಏನೋ ಒಂದ್ ಸಣ್ಣ ಕೋರ್ಸ್ ಮಾಡಿದ ತಕ್ಷಣ ನಾನು ಏನೋ ಓದ್ಬಿಟ್ಟಿದೀನಿ ಅಂತ ಟಕ್ ಅಂತ ಈಗೋ ಬರೋದು, ಅಥವಾ ನನಗೆ ಎಲ್ಲ ಗೊತ್ತಿದೆ ಅನ್ನೋ ತರದ್ದು ಒಂದು ಅಹಮಲ್ಲಿ ಬೇರೆಯವ್ರನ್ನ ಈಗೋಯಿಸ್ಟಿಕ್ ಆಗಿ ನಡ್ಕೊಳ್ಳೋದು, ಈ ತರದ ಜನನೇ ತುಂಬಾ ತುಂಬಿರೋದ್ರಲ್ಲಿ ನಮ್ಮ ಅನಿಲ್ ಸರ್ ತರ ಜನ ನೋಡೋದು ತುಂಬಾನೇ ಕಮ್ಮಿ. ಆದ್ರಿಂದ ಬನ್ನಿ ಅವ್ರನ್ನೇ ಮಾತಾಡ್ಸೋಣ. 45 ಇಯರ್ಸ್ ಆದ್ಮೇಲೆ ICWA, LLB, CS ಈ ತರದೆಲ್ಲ ಕೋರ್ಸಸ್ ಮಾಡಿ ರಿಟೈರ್ಮೆಂಟ್ ಆದ್ಮೇಲೆ ಫೈನ್ ಆರ್ಟ್ಸ್ 5 ಇಯರ್ಸ್ ಕೋರ್ಸ್ ಮಾಡೋದಕ್ಕೆ ಅವ್ರಿಗೇನ್ ಸ್ಫೂರ್ತಿ ಮತ್ತು ಈ ತರ ನಿರಂತರವಾಗಿ ವಿದ್ಯಾಭ್ಯಾಸ ಮಾಡಿದಂತ ಅನುಭವದಲ್ಲಿ ಏನೆಲ್ಲ ಅವರು ಆಕ್ಚುಲ್ ಬ್ಯೂಟಿಫುಲ್ ಡಿವೈನ್ ಇನ್ಸೈಟ್ಸ್ ನ ಕಲ್ತ್ರು, ನಮ್ಗೆ ಏನ್ ಕಲಿಯಕ್ ಸಿಗುತ್ತೆ ನೋಡೋಣ. ಸರ್ ನಮಸ್ಕಾರ. Thank you so much for agreeing to share your useful insights with us. ಹೇಳಿ ಸರ್, ಏನ್ ಇನ್ಸ್ಪಿರೇಷನ್ ನಿಮ್ಗೆ 45 ಇಯರ್ಸ್ ಅಲ್ಲಿ ಹೋಗಿ CS, ICWA ಈ ತರದ ಟಫ್ ಕೋರ್ಸಸ್ ನ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ದು ಫಸ್ಟ್ ಆಫ್ ಆಲ್, ಅಂಡ್ ನಮ್ಮ ಯುವಕರಿಗೆ ಅಥವಾ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಇವತ್ತಿನ ಈ ವಿಶೇಷವಾದ ದಿನದಂದು?
ನನಗೆ ಇನ್ಸ್ಪಿರೇಷನ್ನು ನಮ್ಮ ತಾಯಿ.
ರೈಟ್.
ಫಸ್ಟ್ ನನಗೆ ನೀವು ಮಾತಾಡೋದಕ್ಕೆ ಕೂರಿಸಿದ್ದೀರ, ಅದಕ್ಕೆ ನಿಮಗೆ thanks.
ಇಲ್ಲ sir, it's a pleasure.
ನೀವು ತುಂಬ ಚೆನ್ನಾಗಿ ಮಾತಾಡ್ತೀರ.
Thank you sir.
ನನಗೆ ಮೊದಲಿಂದಲೂ ನಮ್ಮ ತಾಯಿ ಹೇಳೋರು ಏನು ಅಂತಂದರೆ, ಲಕ್ಷ್ಮಿ ಕಡೆಗೆ ನೀನು ಗಮನ ಕೊಡಬೇಡ, ನೀನು ಸರಸ್ವತಿ ಕಡೆ ಗಮನ ಕೊಡು.
ಎಸ್. Okay. ಓಕೆ.
ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಖಂಡಿತ ಬರ್ತಾಳೆ, ಆದರೆ ಲಕ್ಷ್ಮಿ ಒಂದ್ಸಲ ಕೈಯಲ್ಲಿ ಬಂತು ಅಂತಂದರೆ ಸರಸ್ವತಿ ಆಮೇಲೆ ಕೈಯಾಗ ಬರೋದಿಲ್ಲ ಅಂತ ಅವಳು ಹೇಳ್ತಾ ಇದ್ಲು.
ಹೌದು. ಕರೆಕ್ಟ್ ಸರ್.
ಹಾಗಾಗಿ ನಮ್ಮ ಮನೇಲಿ ಎಲ್ಲರಿಗೂ ನಮಗೆ ವಿದ್ಯೆ ಪಡೆಯೋದಕ್ಕೆ ಇನ್ಸ್ಪಿರೇಷನ್ ಕೊಟ್ಟಿದ್ದು ನಮ್ಮ ತಾಯಿ.
Right sir.
ಆಮೇಲೆ ನಾನು ಜಾಬಿಗೆ ಸೇರಿದ ಮೇಲೆ ವಿಧಾನಸೌಧದಲ್ಲಿ ನನಗೆ ಸ್ವಲ್ಪ, ವಿಧಾನಸೌಧದಲ್ಲಿ ಯಾರು ನನ್ನ ಜೊತೆ ಕೆಲಸ ಮಾಡಿದರೆ ದಯವಿಟ್ಟು ಕ್ಷಮಿಸಿ, ನನಗೆ ಸ್ವಲ್ಪ ನೀರಸ ಅನ್ನಿಸ್ತು ಅಲ್ಲಿ.
ಓಕೆ. ಪರವಾಗಿಲ್ಲ ಹೇಳಿ. ಹಾಂ.
ನಮ್ಮ ಏನು ಶ್ರಮಪಟ್ಟು ಒಂದಷ್ಟು ಹಿಂಸೆ ಹಾಕಿ ಎಲ್ಲ ಏನು ಮಾಡಿದ್ರೂ ಕಡೆಗೆ ರಿಸಲ್ಟ್ ಏನಾಗುತ್ತೆ ಅಂತ ಅನ್ನೋದು ಏನೂ ಗೊತ್ತಾಗೋದಿಲ್ಲ.
ರೈಟ್. ಗೊತ್ತಿಲ್ಲ ನಮಗೆ. ಹೌದು.
ಹಾಗಾಗಿ ಆಮೇಲೆ ನಾನು ಇನ್ನೊಂದೇನೆಂದರೆ, ಆಫೀಸರ್ ಇರಲಿ ಯಾರು ಇರಲಿ ನೇರವಾಗಿ ಅವ್ರಿಗೆ ಹೋಗ್ಬಿಟ್ಟು ಇದು ಸರಿ, ಇದು ತಪ್ಪು ಅಂತ ಹೇಳ್ತಿದ್ದೆ.
ಮುಖ ಮೇಲೆ ಹೇಳ್ಬಿಡು.
ಹಾಗಾಗಿ ಕೆಲವೊಂದು ಸಲ ಭಾಳಷ್ಟು ಜನ ಬೇಜಾರು ಮಾಡ್ಕೊಳ್ತಾ ಇದ್ರು.
Right. ಓಕೆ.
ಆವಾಗ ನನಗೆ ಎಲ್ಲರೂ ನಮ್ಮ ಫ್ರೆಂಡ್ಸ್ ಏನು ಹೇಳೋಕ್ಕೆ ಶುರು ಮಾಡಿದ್ರು ಅಂದರೆ, ನಿನಗೆ ಹೊರಗೆ ಹಾಕಿದರೆ ನೀನು ಬರೀ MA English literature ಮಾಡಿರೋದು, ನಿನಗೆ 300 ರೂಪಾಯಿನೂ ಸಂಬಳನೂ ಸಿಗಲ್ಲ, ಅದಕ್ಕೆ ಈ ಥರ ಮಾಡಬೇಡ ನೀನು ಅಂತ ಹೇಳೋರು.
ಓಕೆ. ಓಕೆ.
ಅದನ್ನು ನಾವು ಚಾಲೆಂಜಾಗಿ ತಗೊಂಡು CA ಮಾಡೋದಕ್ಕೆ ಹೋದೆ.
ಚಾಲೆಂಜ್ ಆಗಿ ತಗೊಂಡ್ರಿ. ಸರಿ. ಓಕೆ.
CA ಮಾಡಬೇಕಾದ್ರೆ ನೀವು ನೌಕರಿಯಲ್ಲಿ ಇರಬಾರ್ದು ಅಂತ ಹೇಳಿದ್ರು.
ಓಕೆ. ಅಂದ್ರೆ ಆಗೋದಿಲ್ಲ, ಅದು ಕಷ್ಟ ಅಂತ.
ಹಾಗಾಗಿ ಆಗೋದಿಲ್ಲ. ಅಂದರೆ ಆಗೋದಿಲ್ಲ ಅಂದರೆ ನೀವು ಅಡ್ಮಿಷನ್ ತಗೋಬೇಕು ಅಂತಂದರೆ you should not be, ಆ ಥರ ರೂಲ್ಸ್ ಇತ್ತು, ಈಗಿದೆಯೋ ಗೊತ್ತಿಲ್ಲ.
ಹೌದು ಸರ್. ಓ, ಅವಾಗ ಆ ಥರ ರೂಲ್ಸ್ ಇತ್ತು ಅನ್ಸುತ್ತೆ. ಹಾ, yes sir.
ಆ ಥರ ಇರೋದ್ರಿಂದ ನೀವು CA ಮಾಡೋಕ್ಕಾಗೋದಿಲ್ಲ ಅಂತ. ಸೊ ನಾನು ಆಮೇಲೆ ಆಲ್ಟರ್ನೇಟಿವ್ ಏನು CS ಅಂದ್ಕೊಂಡು CS ನಾನು ಅಡ್ಮಿಷನ್ ಮಾಡಿಸ್ತೀವಿ ನಾನು ನಮ್ಮ ಫ್ರೆಂಡ್ಸು. ಸೊ CS ಮಾಡಿದೆ.
ರೈಟ್.
ಅದಾದಮೇಲೆ ICWA ಅನ್ನಿಸ್ತು, ICWಗೆ ಹೋದೆ.
ಓಕೆ.
ಆಮೇಲೆ LLB ಮಾಡಿದೆ.
ಓಕೆ.
ಅದಲ್ಲದೆ I did PGD HRM.
Okay. ಓ.
ಅದೆಲ್ಲ ಮಾಡಿ ನಾನು ಕಡೆಗೆ ಏನು ಮಾಡಿದೆ ಅಂದರೆ, ವಿಧಾನಸೌಧನ ಬಿಟ್ಟು ನಾನು ಬೇರೆ ಬೇರೆ ಕಡೆ ಕೆಲಸ ಮಾಡಿದೆ.
ಹ್ಮ್ ಹ್ಮ್. ಸರಿ ಸರ್.
ಸೊ ಬೇರೆ ಬೇರೆ ಕಡೆ ಕೆಲಸ ಮಾಡಿದಾಗ ನನಗೇನು ಅನಿಸ್ತು ಅಂದರೆ, ಓದಿದ್ದು ಸಾರ್ಥಕ ಅನಿಸ್ತು. ಯಾಕಂದರೆ ನಾವು ಏನು ಡಿಸಿಷನ್ ತೊಗೊಳ್ತೀವಿ ಆ ಡಿಸಿಷನ್ ನಮ್ಮ ಕಣ್ಮುಂದೆ ಬರುತ್ತೆ, ಇದಾಯಿತೋ ಇದು ಇಲ್ವೋ, ಇದರಲ್ಲಿ ಎಷ್ಟು ಕೋಟಿ ಉಳಿತು, ಎಷ್ಟು ಕೋಟಿ ಹೋಯಿತು, ಇದು ನಮಗೆ ಗೊತ್ತಾಗ್ತಿತ್ತು.
ವಾವ್. ಕರೆಕ್ಟ್.
ಹಾಗಾಗಿ ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡೋದಕ್ಕೆ ಆ ಎಲ್ಲ ವಿದ್ಯೆ ನನಗೆ ತುಂಬ ಹೆಲ್ಪ್ ಆಯಿತು.
ಹೆಲ್ಪ್ ಆಯ್ತು. ಅಂದ್ರೆ ನೀವು ಅದನ್ನ ಓದ್ಬೇಕಾದ್ರೆ ನಂಗೆ ಇದು ಉಪಯೋಗ ಆಗುತ್ತಾ ಇಲ್ವಾ, ಉಪಯೋಗ ಆಗ್ತಾ ಅಂತ ಓದ್ತೀನಿ. ಇವಾಗೆಲ್ಲ ಚಿಕ್ಕ ಮಕ್ಕಳಿಗೆ ಹೇಳ್ಕೊಡ್ತಾರಲ್ಲ, ನೀನ್ ಇದನ್ನ ಓದು ಅವಾಗ ಈ ತರ ಮನೆ ತಗೋಬಹುದು, ಇದು ಓದು ನೀನ್ ಅವಾಗ ನಮ್ ರಿಲೇಟಿವ್ಸ್ ಮುಂದೆ ನಾವು ದೊಡ್ಡ ಕಾರ್ ತಗೋಬಹುದು. ಆ ತರ ನಿಮ್ ಪ್ರೋಗ್ರಾಮಿಗಾಗಿ ವಿದ್ಯೆ ಒಲ್ದಿದ್ದಲ್ಲ. ನೀವು ನಿಮ್ ಮನಸ್ಸಿನ ತೃಪ್ತಿಗೆ ಮತ್ತು ನಿಮ್ ತಾಯಿ ಹೇಳ್ಕೊಟ್ಟಂತಹ ಮೌಲ್ಯಗಳಿಗೋಸ್ಕರ ನೀವು ಆ ವಿದ್ಯಾರ್ಜನೆ ಅಂತ ಹೇಳ್ತಾರಲ್ಲ, ಆ ತರ ಅದು ಮಾಡ್ಕೊಂಡ್ರಿ.
ಹೌದು
ಬಟ್ ಕ್ರಮೇಣವಾಗಿ ಅದು ಉಪಯೋಗಕ್ಕೆ ಬಂತು.
ಅಂದ್ರೆ ನೀವ್ ಆಗ್ಲೇ ತುಂಬಾ ಒಳ್ಳೆ ಮಾತು ಹೇಳಿದ್ರಿ, ಸರಸ್ವತಿ ಹಿಂದೆ ಹೋದ್ರೆ ನಿನಗೆ ಗೌರಿ ಮತ್ತೆ ಲಕ್ಷ್ಮಿ ಇಬ್ರು ತಾನಾಗೆ ಜೊತೆಲೇ ಬರ್ತಾರೆ ಅನ್ನೋದು ನಿಜ.
ಹೌದು
ಸೊ ನಾವಿಲ್ಲಿ ಒಂದ್ ವಿಷಯ ಇಲ್ಲಿ ಅರ್ಥ ಮಾಡ್ಕೋಬೇಕು, ಸಾರಿ ಇಂಟರಪ್ಟ್ ಮಾಡ್ತೀನಿ. ನಾವು ನಮ್ಮ ಮನಸ್ಪೂರ್ವಕವಾಗಿ ಆ ಒಂದು ಸ್ಫೂರ್ತಿ ದೇವತೆಯನ್ನ ಆರಾಧನೆ ಮಾಡಿ ವಿದ್ಯಾಭ್ಯಾಸವನ್ನ ನಾವು ಕಂಟಿನ್ಯೂ ಮಾಡಿದ್ರೆ ಅದು ಲಾಭ ಬರುತ್ತಾ ಇಲ್ವಾ ಬರುತ್ತಾ ಇಲ್ವಾ ತರ್ಕ ಮಾಡೋ ಅವಶ್ಯಕತೆ ಇಲ್ಲ. ಖಂಡಿತವಾಗಿಯೂ ಅದರ ಲಾಭ ನಾವು ಅನ್ಕೊಂಡಕ್ಕಿಂತ 10 ಪಟ್ಟು ಹೆಚ್ಚೇ ಬರುತ್ತೆ ಅನ್ನೋದು ನಿಜ ಸರ್.
ಹೌದು.
ಬಟ್ ಇಲ್ಲಿ ನಂಗೆ ಈಗ್ಲೂ ಕಾಡ್ತಾ ಇರೋ ಪ್ರಶ್ನೆ, ನಿಮಗೆ ಆ ಏಜ್ ಅಲ್ಲಿ 45+ ಬೇರೆ ಎಲ್ಲ ಕೋರ್ಸು ಇಷ್ಟುದ್ದ ನೀವು ಹೇಳಿದ್ರಿ. ಸೊ ಅವಾಗ ನಿಮ್ಗೆ ನನ್ಗೆ ಯಾಕೆ ಬೇಕು, ಮಕ್ಳಿದಾರೆ, ವಯಸ್ಸಾಗಿದೆ, ಸಾಕು, ಸಂಬಳ ಬರುತ್ತೆ, ಆತರ ಅನ್ಸ್ಲಿಲ್ವಾ ಯಾವಾಗ್ಲೂ? ಅಥವಾ ಡಿಮೋಟಿವೇಟ್ ಆಗ್ಲಿಲ್ವಾ? ಅಥವಾ ಯಾರು ನಗ್ಲಿಲ್ವಾ ಈ ಏಜ್ ಅಲ್ಲಿ ಏನಕ್ಕಪ್ಪ ನೀನ್ CS ಮಾಡಕ್ ಬಂದಿದ್ಯಾ?
ಇಲ್ಲ ಅಲ್ಲ, ನನಗೆ ನಮ್ಮ ಫ್ರೆಂಡ್ಸೇ ನಗ್ತಾ ಇದ್ರು.
ಹೌದಾ?
ಕೆಲವೊಂದ್ಸಲ ನಾನು ಬಸ್ಸಲ್ಲಿ ನಿಂತ್ಕೊಂಡು ಓದ್ತಾ ಇದ್ದೆ.
<laughs> ಓಕೆ,
ಅಲ್ಲ, ನೀನು ಕ್ಲಾಸ್ 1 ಆಫೀಸರ್ ಆಗಿದೆಯಾ, ಈ ಬಸ್ಸಲ್ಲಿ ನಿಂತು ಓದ್ಕೊಳ್ಳೋ ಗೋಳು ಎದಕ್ಕೆ ಅಂತ ನನಗೆ ಒಂದ್ಸಲ ಎದಕ್ಕೆ ಓದ್ತೀಯ ಅಂತಂದರೆ ನಾನು ಸ್ಪಷ್ಟವಾಗಿ ಒಂದೇ ಕೇಳಿದೆ, ನಾನು ಓದಿದ ಮೇಲೆ ಯಾಕೆ ಓದಿದೀಯ ಅಂತ ನೌಕರಿಯಿಂದ ತೆಗೆದಾಕ್ತಾರಾ?
<laughs> ರೈಟ್.
ತೆಗೆದಾಕಲ್ವಲ್ಲ, ಸಾಕು ನನಗೆ.
ಇಲ್ಲ. ವಾಹ್, ವೆರಿ ಗುಡ್. ಸೊ ತುಂಬಾ ಕ್ಲಿಯರ್ ಇದ್ರಿ ನೀವು ನಿಮ್ಮ ಇಂಟೆನ್ಷನ್ ಅಲ್ಲಿ.
ನಾನು very clear, I was very clear.
ನಿಮ್ ಮನ್ಸಲ್ಲಿ ಈ ಎಕ್ಸಾಮ್ಸ್ ಎಲ್ಲ ಯಾವ್ದು ಸುಲಭವಾದದ್ದಲ್ಲ ನೀವು ಮಾಡೋದು. LLB, ICWA is one of the toughest exams in India. So ಅದು ಓದ್ಬೇಕಾದ್ರೆ ಇಷ್ಟು ಕಷ್ಟ ಇದೆಯಲ್ಲ, ನಂಗೆ ಈ ಏಜ್ ಅಲ್ಲಿ ಇದನ್ನ ಮೆಮರೈಸ್ ಮಾಡ್ಕೊಳಕ್ ಆಗಲ್ಲ, ಓದಕ್ಕಾಗಲ್ಲ, ಆ ಥರ ಡಿಮೋಟಿವೇಟ್ ಆದ್ರೆ ಅಥವಾ ಡಿಮೋಟಿವೇಟ್ ಆಗೇ ಇಲ್ವಾ ಸರ್ ನೀವು?
ಇಲ್ಲ, ಡಿಮೋಟಿವೇಟ್ ಆಗುತ್ತೆ. ಯಾಕಂತಂದರೆ ನಮ್ಮ ಮನೆ ಸಂಸಾರ ನೋಡ್ಕೊಳ್ಬೇಕು, ಮಕ್ಕಳು, ಆಮೇಲೆ ಹೆಂಡತಿ ಏನು ಸಹ ನೌಕರಿ ಮಾಡ್ತಿರ್ಲಿಲ್ಲ.
ಹೌದು, Correct sir.
ಆಮೇಲೆ ಆವಾಗೇನು ದೊಡ್ಡ ಸಂಬಳಗಳು ಇರಲಿಲ್ಲ ವಿಧಾನಸೌಧದಲ್ಲಿದ್ದರೂ ಕೂಡ.
ಹೌದು ಸರ್, ಹೌದು ಸರ್.
ಹಾಗಾಗಿ ನಮಗೆ ಅದೆಲ್ಲ ಮಾಡಿಕೊಂಡು ನಾವೇನಂದ್ರೆ ಬೆಳಿಗ್ಗೆ 6 ಗಂಟೆ ಮನೆ ಬಿಟ್ಟು 7 ಗಂಟೆಗೆ ಕ್ಲಾಸ್ ಇರ್ತಿತ್ತು ನಮಗೆ.
ಓಕೆ.
7ರಿಂದ 7, 8:30ವರೆಗೆ ಕ್ಲಾಸು. ಆಮೇಲೆ 8:30ಗೆ ಹೋಗಿ ಯಾರೋ ಫ್ರೆಂಡ್ಸ್ ಜೊತೆ ಅಲ್ಲೆಲ್ಲ ಮನೆ ಕಟ್ಕೊಟ್ಟು ತಿಂದ್ಕೊಂಡು ನಾವು 10:30ಗೆ ವಿಧಾನಸೌಧಕ್ಕೆ ಹೋಗ್ತಿದ್ವಿ.
ಓಹೋ ಹೋ.
ಸೊ ಅಲ್ಲಿಂದ ಆಮೇಲೆ ಮತ್ತೆ ಓದೋದು. ಸೊ ಭಾಳ ಕಷ್ಟ ಆಗ್ತಿತ್ತು. ಆಮೇಲೆ ಒಂದೆರಡು ಸಲ ಒಂದೆರಡು ಪೇಪರ್ ಹೋಗಿಬಿಡ್ತು.
ಓಕೆ
ಆವಾಗ ಯಾಕಪ್ಪ ಅಂತ ಅನಿಸ್ತಿತ್ತು.
ಓಕೆ ಸರ್.
ಆದ್ರೂ ಏನು ಅಂತಂದರೆ ಮತ್ತೆ ಯಾಕೆ ಏನು ಅಂತ ಸೋಲೋದು ಬೇಡ, ಒಂದ್ಸಲ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿಬಿಡೋಣ, ಆಮೇಲೆ ಮುಂದೆ ನೋಡೋಣ ಅಂತ ಈ ಥರ ಹಂಗೆ ಮುಂದೆ ಮುಂದೆ ಹೋಗಿ ಆಯಿತು.
ಸರ್ ಸಾರಿ ಇಂಟರಪ್ಟ್ ಮಾಡ್ತೀನಿ. ಈಗಲೂ ನೀವು ಒಂದು ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ತುಂಬಾ ಜನ ವಿದ್ಯಾರ್ಥಿಗಳು ಇಲ್ಲಿ ಟ್ರೀಟ್ಮೆಂಟ್ ಬಂದಾಗ ಅಥವಾ ಏನೋ ಎಕ್ಸಾಮ್ ಅಲ್ಲಿ ಫೇಲ್ ಆಗೋದ್ವಿ ಅಂತ ಬೇಜಾರಿಗೆ ಬಂದಾಗ ಅಥವಾ ಡಿಪ್ರೆಷನ್ ಆಗೋಗಿದೆ ಅಂತ ಬಂದಾಗ ಅವ್ರು ನಾನು ಹೇಳೋದು ನೋಡಿ, ಈ ಎಕ್ಸಾಮ್ ಅಲ್ಲಿ ನೀವು ಎಷ್ಟು ಮಾರ್ಕ್ಸ್ ತಗೊಳ್ತೀರಾ ಅಥವಾ ಮತ್ತೊಂದೇನು ಇನ್ನೊಂದೇನು, ಬೇರೆಯವ್ರು ಹೇಗೆ ನಿಮ್ಮನ್ನ ನೋಡ್ತಾರೆ, ಈ ಎಕ್ಸಾಮ್ ಪಾಸ್ ಆದ್ಮೇಲೆ ನಿಮ್ಗೆ ಏನ್ ಸಿಕ್ಬಿಡುತ್ತೆ, ಅದಕ್ಕಿಂತ ನಾನು ಯಾವುದೇ ಕೆಲಸನ ಅರ್ಧಕ್ಕೆ ನಿಲ್ಸಲ್ಲ ಅನ್ನೋ ಸಂಕಲ್ಪ ತಗೊಳ್ಳಿ. ಯಾಕಂದ್ರೆ ಅರ್ಧಂಬರ್ಧ ನಿಲ್ಸಿದ್ರೆ ಜೀವನದ ಬೇರೆಲ್ಲ ನಿರ್ಧಾರಗಳು ಮತ್ತೆ ಅರ್ಧರ್ಧಕ್ಕೆ ನಿಲ್ಲಿಸ್ಬೇಕು ಅನ್ನೋದು ಮನಸ್ಸಿನಿಂದ ಪ್ರಚೋದನೆ ಆಗ್ತಾ ಹೋಗುತ್ತೆ, ಅದು ರೂಢಿ ಆಗೋಗುತ್ತೆ.
ಹೌದು
ಅರ್ಧಕ್ಕೆ ಬಿಟ್ರಾಯ್ತು ಬಿಡು, ಹೋಗ್ಲಿ ಬಿಡು ಅಂತ. ಅದು ಕೇವಲ ವಿದ್ಯಾಭ್ಯಾಸಕ್ಕಲ್ಲ, ನಮ್ ಬೇರೆ ಬೇರೆ ಲೈಫಿನ ಡಿಸಿಷನ್ಗಳಲ್ಲೂ ಅದು ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ. ಸೊ ನೀವು ಫೇಲ್ ಆದ್ರೂ ಅರ್ಧಕ್ಕೆ ಯಾಕೆ ನಿಲ್ಲಿಸ್ಬೇಕು ಅಂತ ಮೋಟಿವೇಶನ್ ತಗೊಂಡ್ ಮಾಡಿದೀರಾ.
ಹೌದು
ನಂಗೆ ಇಲ್ಲಿ ಇನ್ನೊಂದು ಡೌಟ್ ಬರುತ್ತೆ ಈಗ.
ಈಗ ಫಾರ್ ಎಕ್ಸಾಂಪಲ್ ಫಸ್ಟ್ CS ಮಾಡಿದ್ರಿ ಅಂತ ಅನ್ಕೊಳ್ಳೋಣ, ಅದು ತುಂಬಾನೇ ಒಳ್ಳೆ ಪ್ರೊಫೆಷನಲ್ ಕೋರ್ಸ್. ಅಷ್ಟಕ್ಕೆ ನಿಮ್ಗೆ ತೃಪ್ತಿ ಆಗದೆ ಮತ್ತೆ ICWA ಮಾಡಬೇಕು, LLB ಮಾಡಬೇಕು, ಮತ್ತೊಂದು ಮಾಡಬೇಕು, ಆ ತರ ಒಂದು ಇದು ಬಂದಿದ್ ಯಾಕೆ sir? What exactly was in your mind?
ಅಲ್ಲ, ಈಗ ಏನಾಯ್ತಂದ್ರೆ ಒಂದ್ಸಲ ನೀವು CS ಮಾಡೋಕೆ ಹೋದ್ಮೇಲೆ ಆ ಪರಿಸರ ಹೆಂಗಿರುತ್ತಂದ್ರೆ, ಅಲ್ಲಿ ಹುಡುಗರು ಏನು ಮಾಡ್ತಿರ್ತಾರೆ ಅವ್ರ ಹುಡುಗರು, ನಾನೊಬ್ಬನು ದೊಡ್ಡವನು ಆಮೇಲೆ ಬೇರೆ, ಆದರೆ ಹುಡುಗರವರು ಇದು ಮಾಡಿದ್ಮೇಲೆ ಅದು ಮಾಡೋಣ, ಅದು ಮಾಡಿದ್ಮೇಲೆ ಇದು ಮಾಡೋಣ, ಈ ಥರ ಕಾಂಬಿನೇಷನ್ಸು ನೋಡ್ತಾ ಇರ್ತಾರೆ.
ಹಾ, ಕರೆಕ್ಟ್, combination, correct correct.
ಹಾಗಾಗಿ ನನಗೆ ಏನಂದರೆ ಅಷ್ಟು ಸಣ್ಣ ಹುಡುಗರು ಮಾಡ್ತಾರೆ, ನಮಗೇನು ಕಷ್ಟ ಅಂತ ಅನಿಸ್ತು ನನಗೆ.
ವಾ, ಸೂಪರ್.
ಆಮೇಲೆ ನೀವು ಹೇಳ್ತಿರಲ್ಲ, ಈ ಇಂಗ್ಲೀಷಲ್ಲಿ ಒಂದು ಗಾದೆ ಮಾತಿದೆ, "A winner never quits and a quitter never wins" ಅಂತ ಅದು.
Wins, super.
ಆಮೇಲೆ ಈಗ ನಾನು ಮಕ್ಕಳಿಗಿಂತನೂ ಪೇರೆಂಟ್ಸ್ಗೆ ಹೇಳೋದು ಏನಂತಂದರೆ, Parents ಹೇಳ್ತಾರೆ ಮಾರ್ಕೆಟಲ್ಲಿ ಏನಿದೆ, ಎದಕ್ಕೆ ಡಿಮಾಂಡ್ ಇದೆ ಅದನ್ನು ಓದು ಅಂತ.
Yes sir, please. ಹೌದು, ಅನ್ಫಾರ್ಚುನೇಟ್ಲಿ
ಹಾಂ, ಆ ಥರ ಮಾಡಿದ್ರೆ ಅವ್ರಿಗೆ ಯಾವ್ದು ಬೇಡ ಅದನ್ನು ಓದಿಸಿದ್ರೆ ಅವ್ರು ಮುಂದೆ ಹೋಗೋಕೆ ಸಾಧ್ಯನೇ ಇಲ್ಲ.
ಹೌದು, ಸರಿ,
ಅವ್ರಿಗೆ ಯಾವುದ್ರೊಳಗೆ ಆಸಕ್ತಿ ಇದೆ ಅದನ್ನು ಓದಿದರೆ ಅವರು ಮುಂದೆ ಹೋಗೋದ್ರಲ್ಲಿ ಗ್ಯಾರಂಟಿ.
ಹೌದು ಸರ್. ಸರ್, ಎರಡು ತುಂಬಾ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಹೇಳಿದ್ದು, ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪೇರೆಂಟ್ಸ್ಗೆ ಇದು ಅನ್ನಿಸ್ಬೋದು, ಹೌದು ಅದು ಬೇರೆಯವ್ರ ನಿಜ, ನಮ್ಗಲ್ಲ, ನನ್ನ ಮಗನ್ಗಲ್ಲ ಅಂತ. ನಾನು ತುಂಬಾ ತುಂಬಾ ಕೇಸಸ್ ನೋಡಿದೀನಿ, ಫೋರ್ಸ್ ಮಾಡಿ ಕೋರ್ಸ್ ಕೊಟ್ಟು ಬಂದು ಅದರಲ್ಲಿ ದೊಡ್ಡ ಫ್ಲಾಪ್ ಆಗಿರ್ತಾರೆ. ಅಂದ್ರೆ ಆ ಪೇರೆಂಟ್ಸ್ ಕಾಟಕ್ಕೆ ಆ ಕೋರ್ಸ್ ತಗೊಂಡ್ಬಿಟ್ಟಿರ್ತಾರೆ, ಬಟ್ ಒಂದ್ 5 ವರ್ಷ 6 ವರ್ಷ ಆದ್ಮೇಲೆ ಸಡನ್ ಆಗಿ ಅವ್ರ ಮೈಂಡ್ ಅದರಿಂದ ಡಿವೇಟ್ ಆಗೋಗುತ್ತೆ. ನಂಗೆ ಯಾವತ್ತೂ ಇದು ಬೇಕೇ ಆಗಿಲ್ಲ. ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗು ಅಥವಾ ಅದ್ರಲ್ಲಿ ಯಾವ್ದೋ ಕೆಮಿಕಲ್ ಇದೋ ಅಥವಾ ಇನ್ನೊಂದೇನೋ ಬಯಾಲಜಿನೋ ಅಥವಾ ಅಕೌಂಟ್ಸೋ, ನಂಗೆ ಇದು ಬೇಕೇ ಆಗಿರ್ಲಿಲ್ಲ, ಇದು ನನ್ನ ಫೀಲ್ಡ್ ಅಲ್ಲ ಅಂತ ಒಂದ್ 5-6 ವರ್ಷ ಚೆನ್ನಾಗಿ ಹೋಗುತ್ತೆ ಗ್ರಾಫು, ಆಮೇಲೆ ಠಕ್ ಅಂತ ಪಾಸ್ ಆಗ್ಬಿಡ್ತಾರೆ. ಅವಾಗ ಅದಕ್ಕೆ ಬೇರೆ ಬೇರೆ ಹೆಸರು, ಆಂಗ್ಸೈಟಿ, ಡಿಪ್ರೆಷನ್, ಪ್ಯಾನಿಕ್ ಅಟ್ಯಾಕ್, ಅದು ಇದು, ಅಥವಾ ಏನೋ ಒಂಥರ ಸೈಕಿಕ್ ಇದಾಗ್ಬಿಟ್ಟಿದೆ ಅಂತ ಬರ್ತಾರೆ. ಬಟ್ ಅದ್ರ ಮೂಲ ನೋಡಿದಾಗ ಇನ್ the first, ನೀವು ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರೆ, ಇನ್ the first place ಅವ್ರಿಗೆ ಪ್ಯಾಷನ್ನೇ ರಿಜಿಸ್ಟರ್ ಆಗಿರಲ್ಲ. ಯಾಕೆ ತಗೊಂಡೆ? ಇವ್ರಿಗೋಸ್ಕರ, ಅದಕ್ಕೋಸ್ಕರ. ಯಾಕೆ ತಗೊಂಡೆ? There was a calling in heart ಅನ್ನೋ ಆ ಸೆಂಟೆನ್ಸು, ಆ ಫೀಲಿಂಗು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡಕ್ಕೇನೆ ಬಿಟ್ಟಿರಲ್ಲ. ಸೊ ದಯವಿಟ್ಟು ಆ ತಪ್ಪನ್ನ ಮಾಡಬೇಡಿ. ಆ ಕ್ಷಣಕ್ಕೆ ನಿಮ್ ಕಣ್ಣಿಗೆ ಇಷ್ಟೊಂದು ಮಾರ್ಕ್ಸ್ ತಗೊಂಡ್ಮೇಲೆ ಇವ್ರು ಇದೇ ಕೋರ್ಸ್ ತಗೋಬಹುದು, ಇಷ್ಟು ಮಾರ್ಕ್ಸ್ ತಗೊಂಡ್ಮೇಲೆ ಇದನ್ನೇ ತಗೋಬೇಕು ಅಂತ ಅನ್ಸೋದು ಚೆನ್ನಾಗಿ ಅಂತ ಅನ್ಸುತ್ತೆ. ನೀವು ನಂಬಲ್ಲ ಸರ್, ಇವತ್ತಿಗೂ ಎಷ್ಟೋ ಜನ ಹೇಳ್ಕೊಳ್ಳಲ್ಲ ಮುಕ್ತವಾಗಿ, ನಮ್ಮ ಮುಂದೆ ಬಂದು ಮುಕ್ತವಾಗಿ ಮಾತಾಡೋದ್ರಿಂದ ಗೊತ್ತಿರುತ್ತೆ. ನಾವ್ ಇಷ್ಟೆಲ್ಲ ಸಾವುಕಾರ ಆದ್ಮೇಲೆ ನನ್ನ ಮಗ ಅಟ್ಲೀಸ್ಟ್ ಒಂದು ಈ ಕೋರ್ಸ್ ಮಾಡಬಾರ್ದ ಮೇಡಮ್ ಅಂತ ಹೇಳ್ತಾರೆ. ಅಂದ್ರೆ ಅವರಿಗೆ it is a matter of prestige. But ಯಾವ್ದೋ ಒಂದು ಮಗು ಇಷ್ಟಪಡೋ ಕೋರ್ಸ್ ತಗೊಂಡು ಕೂಡ ನೀವು ತುಂಬಾ ಕರೆಕ್ಟ್ ಆಗಿ ಹೇಳ್ದಾಗೆ,
ಅಲ್ಲ, ಅದರಲ್ಲಿ ಅಡಗಿರೋದು ಏನು ಅಂತಂದರೆ, ಲಕ್ಷ್ಮಿ ಎಷ್ಟೇ ಇರ್ಬೋದು, ಆ ಗೌರವ ಏನು ಕೊಡ್ತಾರೆ ಅದು ಮೇಲ್ಕ್ ಮೇಲೆ ಅಷ್ಟೇ, ಒಳಗಡೆಯಿಂದ ಯಾರೋ ಗೌರವ ಕೊಡಲ್ಲ.
ಹಾ ಕರೆಕ್ಟ್, ನಾಟಕೀಯ ಅದು. ಹೌದು
ಆದರೆ ಈ ಫಾರ್ ಎಕ್ಸಾಂಪಲ್ ಯುಕ್ರೇನ್ ರಷ್ಯಾ ಯುದ್ಧ ಆಯ್ತಲ್ಲ, ಯುಕ್ರೇನ್ನಲ್ಲಿ ಹೆಣ್ಮಕ್ಳು ಎಲ್ಲರೂ ಹೆಚ್ಚು ಕಡಿಮೆ ದೇಶ ಬಿಟ್ಟು ಹೊರಗೆ ಬರೋ ಹಂಗಾಗಿದೆ.
ಹೌದು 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 ಸರ್.
ಈಗ ಹೊರಗೆ ಬಂದಮೇಲೆ ಎಂತಿಂಥ ಶ್ರೀಮಂತರು, ವಿದ್ಯೆ ಇಲ್ಲದವರು ಈಗ ಪಾಪರ್ ಆಗಿದ್ದಾರೆ.
ಹಾ, ಎಕ್ಸಲೆಂಟ್ ಪಾಯಿಂಟ್. ಹೌದು,
ಆದರೆ ಸ್ವಲ್ಪ ಸ್ವಲ್ಪ ವಿದ್ಯೆ ಇದ್ದವರು ಕೂಡ ತುಂಬ ಚೆನ್ನಾಗಿ ಅಲ್ಲಿ ಅವ್ರ ಜೀವನ ನಡೆಸ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ.
ಸೊ ಅಲ್ಲಿಗೆ ನಿಮಗೆ ಕೊನೆಗೆ ಕಾಯೋದು ಯಾವುದು ಅಂದರೆ ವಿದ್ಯೆನೇ, ಲಕ್ಷ್ಮಿ ಅಲ್ಲ.
ಎಸ್, ಅಂದ್ರೆ ನಾವಿಲ್ಲಿ ಲಕ್ಷ್ಮಿಯನ್ನ ಅಲ್ಲಗಳಿತಾ ಇಲ್ಲ, ಅದು ಯಾವ ತರ ನೀವು ಪಡ್ಕೊಳ್ಬೇಕು ಅನ್ನೋ ಕರೆಕ್ಟ್ ಮೀಡಿಯಂನ ಹೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ?
ಇಲ್ಲ, ನಾವು ಹೇಳ್ತಾ ಇರೋದು ಏನಂತಂದರೆ, ನಿಮಗೆ ವಿದ್ಯೆ ಇತ್ತು ಅಂತಂದರೆ ಅದು by product.
ಎಸ್, ಅದು ತಾನಾಗೆ ಬರುತ್ತೆ. Exactly, that is the point.
Lakshmi should become a by product.
ಹೌದು, correct. Yes yes, absolute.
ಆ ಬೈ Product ಏನಿದೆಯಲ್ಲ ಅದು ತಾನೇ ಬರುತ್ತೆ.
Yes
ಅದು ನೀವು ಅದ್ರ ಬೆನ್ನತ್ತಿ ಹೋಗಿ ನಿಮಗೆ ಸ್ವಲ್ಪನೇ ಸಿಗುತ್ತೆ.
yes, ಹೌದು, yes, absolutely sir, absolutely sir.
ನೀವು ಅದ್ರ ಬೆನ್ನತ್ತಿ ಹೋಗದೇ ಇರಿ, ನಿಮ್ಗೆ ಇಷ್ಟಿಷ್ಟು ಬರುತ್ತೆ.
ಅದ್ಭುತವಾದ ಮಾತುಗಳನ್ನ ಹೇಳ್ತಾ ಇದ್ದೀರಾ. ಇನ್ನು ವೀಕ್ಷಕರೇ, ಈಗ ವಿದ್ಯೆ ವಿದ್ಯೆ ಅಂತ ಹೇಳಿದಾಗ ಸರ್ ಅಂತ ಸೀನಿಯರ್ ಸಿಟಿಸನ್ ಅವರು ಇಷ್ಟು ತಿಳ್ಕೊಂಡಿರೋರು, ಮತ್ತೆ ನಿಮ್ ಮಕ್ಕಳಿಗೆ ವಿಪರೀತ ಕಾಟ ಕೊಡಕ್ ಹೋಗ್ಬೇಡಿ, ಎಕ್ಸಾಮ್ಸ್ ಬೇರೆ ಹತ್ರ ಬರ್ತಾ ಇದೆ. ಸೊ ಆ ತಪ್ಪನ್ ಮಾಡಕ್ ಹೋಗ್ಬೇಡಿ. ಆ ಒಂದು ಎಕ್ಸಾಮ್ ಅನ್ನೋದು ಒಂದು ನಾರ್ಮಲ್ ಎಲ್ಲಾ ಆಕ್ಟಿವಿಟಿ ತರ ನಾರ್ಮಲ್ ಆಗೇ ಇರೋ ತರದ್ದು ಒಂದು ಫೀಲಿಂಗ್ ಅವರಲ್ಲಿ ಬರ್ಬೇಕು. ಆಗ ಅವ್ರ ಮಾರ್ಕ್ ಶೀಟ್ ಅಲ್ಲಿ ಮಾರ್ಕ್ಸ್ ಸರ್ ಹೇಳಿದ್ರು ನಾನು ಒಂದೆರಡು ಪೇಪರ್ ಫೇಲು ಆಗಿದ್ದೆ ಅಂತ. ಸೊ ನಾವ್ ಯಾವ್ದೋ ಒಂದು ಪ್ರೊಫೆಷನಲ್ ಕೋರ್ಸ್ ಅಲ್ಲಿ ಇದ್ದಾಗ ಎಷ್ಟು ಮಾರ್ಕ್ಸ್ ಬಂತು, ನೀವು ಫೇಲ್ ಆದ್ರ ಇಲ್ವಾ ಆ ತರ ಕೇಳಿ ಯಾರು ಸರ್ವಿಸ್ ತಗೊಳ್ಳಲ್ಲ. ಹೌದು, ಅವ್ರ ಸರ್ಟಿಫಿಕೇಶನ್ಸ್ ವ್ಯಾಲ್ಯೂ ಇರುತ್ತೆ, ಆದ್ರೆ ಅವರ ಕ್ವಾಲಿಟಿ ಆಫ್ ವರ್ಕ್, ಅವರ ಇಂಟೆಲಿಜೆನ್ಸ್, ಅವ್ರ ಪ್ಯಾಷನ್ ಮತ್ತು ಅವರ ಇಂಟಿಗ್ರಿಟಿ, ಅಂದ್ರೆ ಆ ಪ್ರಾಮಾಣಿಕತೆ ಕೆಲಸದಲ್ಲಿ ಅದು ಮ್ಯಾಟರ್ ಆಗುತ್ತೆ. ಮಾರ್ಕ್ಸ್ ತಗೊಂಡಿರೋರು ಒಳ್ಳೆ ಡಾಕ್ಟರ್ ಆಗ್ತಾರೆ ಅಥವಾ ಜಾಸ್ತಿ ಮಾರ್ಕ್ಸ್ ತಗೊಂಡಿರೋರು ಒಳ್ಳೆ ಲಾಯರ್ ಆಗ್ತಾರೆ, ಆ ತರ ಎಲ್ಲಾದ್ರೂ ಕೇಳಿದೀವಾ? ಇಲ್ಲ. ಅವರು ತುಂಬಾ ಚೆನ್ನಾಗಿ ಆ ಪ್ರೊಫೆಷನ್ ನಡೆಸ್ಕೊಂಡು ಹೋಗ್ತಾ ಇದಾರೆ, ಅವ್ರಿಗೆ ಆ ಕಲೆ ಇದೆ, ಆ ನಿಯತ್ತಿದೆ, ಅದ್ರ ಮೇಲೆ ಅವ್ರು ಪಾಪ್ಯುಲರ್ ಆಗಿರ್ತಾರೆ. ಅದರಿಂದ ತುಂಬಾ ಪ್ರೆಷರ್ ಹಾಕಕ್ ಹೋಗ್ಬೇಡಿ. ವಿದ್ಯೆ ಖಂಡಿತ ಮುಖ್ಯ, ಬಟ್ ಅದನ್ನ ಯಾವ ರೀತಿ ನೀವು ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತೀರಾ ಅನ್ನೋದು ಮುಖ್ಯ. ಇನ್ನು ಸರ್ ಹತ್ರ ಮತ್ತೆ ಮಾತಾಡೋಣ. ಈ ವಿಡಿಯೋ ಸ್ವಲ್ಪ ಉದ್ದಾದ್ರೂ ಪರವಾಗಿಲ್ಲ, ಇವತ್ತು ಸರಸ್ವತಿ ಆರಾಧನೆ ಒಂದು ಸೇವೆ ಅನ್ಕೊಂಡು ನಾನು ಈ ವಿಚಾರಗಳನ್ನ ಹೇಳ್ತೀನಿ. ಇದು ತುಂಬಾ ಸಂಕ್ಷಿಪ್ತವಾಗಿ ಕೆಲವೊಂದು ಪಾಯಿಂಟ್ಸ್ ಮಾತ್ರ ಹೇಳ್ತಾ ಇದ್ದೀನಿ. ಇಲ್ಲಿ ನಮ್ಮ RL Kashyap ಅವರು ವೇದಗಳಲ್ಲಿ ಸರಸ್ವತಿ ಬಗ್ಗೆ ಹೇಳ್ಬೇಕಾದ್ರೆ ಆಗಾಗ ಕ್ಲಾಸಲ್ಲಿ ಹೇಳ್ತಾ ಇದ್ದಂತಹ ಕೆಲವು ವಿಷಯಗಳನ್ನ ಇಲ್ಲಿ ಸಂಗ್ರಹ ಮಾಡಿ ಹೇಳ್ತಾ ಇದ್ದೀನಿ. ಸರಸ್ವತಿಯನ್ನ ವೇದದಲ್ಲಿ ಗಾಡೆಸ್ ಆಫ್ ಇನ್ಸ್ಪಿರೇಷನ್, ಸ್ಫೂರ್ತಿಯ ದೇವತೆ ಅಂತ ಕರೀತಾರೆ. ಸೊ ಸರಸ್ವತಿ ಆರಾಧನೆ ಮಾಡಿದಾಗ, ಅಂದ್ರೆ ಒಂದು ವಿದ್ಯೆಯ ಇದರಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡಾಗ ಏನ್ ಕೆಲಸ ಮಾಡ್ಬೇಕು ಅಥವಾ ಏನ್ ಅಧ್ಯಯನ ಮಾಡ್ಬೇಕು ಅನ್ನೋ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋದಿರಬಹುದು, ಅಥವಾ ಆ ಡೀಟೇಲ್ಸ್ ನ ಪಡ್ಕೊಂಡ್ಮೇಲೆ ಅದ್ರ ಮೇಲೆ ಕೆಲಸ ಮಾಡ್ಬೇಕಾದ್ರೆ ನಾನು ಮಾಡ್ತಾ ಇದ್ದೀನಿ ಅಂತಲ್ಲ, ನನ್ನನ್ನ ಆ ತಾಯಿ ಒಂದು ಮಾಧ್ಯಮವಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಒಂದು ಸುಪ್ರೀಂ ಸ್ಪಿರಿಟ್ ಇದೆ, ಅದು ಮಾಡ್ತಾ ಇದೆ, ನಾನ್ ಮಾಧ್ಯಮ ಮಾತ್ರ ಅಂದಾಗ ನಮ್ಗೆ ಅತ್ಯಂತ ಉನ್ನತವಾದ ಇಂಟೆಲಿಜೆನ್ಸ್ ಪಾರ್ಟಿಸಿಪೇಷನ್ ಅಲ್ಲಿ ಅದನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮೂರನೇದು, ಯಾವಾಗ ನಾವು ಈ ತರದ ಮನಸ್ಥಿತಿಯಲ್ಲಿ ಸರಸ್ವತಿನ ಒಲಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀವಿ, ಆಗ ನಾವು ಮಾಡೋ ಕೆಲಸ ಅಥವಾ ನಮ್ಮ ಆಫರಿಂಗ್, ನಾವೇನ್ ಸೇವೆ ಮಾಡ್ತೀವಿ ಅದು ಒಂದು ಯಜ್ಞ ಆಗೋಗತ್ತೆ. ಯಜ್ಞ ಅಂದ್ರೆ ಕೇವಲ ಬಾಹ್ಯವಾಗಿ ಮಾಡೋದಲ್ಲ, ಅಂತರ್ಯಜ್ಞ ಅಂತ ನಮ್ಮೆಲ್ರಿಗೂ ಗೊತ್ತೇ ಇದೆ. ಆ ಪದಗಳು ಈ ನಡುವೆ ತುಂಬಾ ಪಾಪ್ಯುಲರ್ ಆಗಿದೆ ನಾವು ಮೆಡಿಟೇಷನ್ ಬಗ್ಗೆ ಹೇಳ್ಬೇಕಾದ್ರೆಲ್ಲ. ಸೊ ಅದು ಒಂದು ಯಜ್ಞದ ರೀತಿ ಪವಿತ್ರವಾದ ಒಂದು ಕ್ರಿಯೆ ಆಗುತ್ತೆ. ಸೊ ಇಲ್ಲಿ ಸರಸ್ವತಿ ನಮ್ಗೆ ವಿದ್ಯಾಭ್ಯಾಸ ಕೊಡ್ತಾರೆ ಅಥವಾ ನಮ್ಮ ಮತಿ ಅಥವಾ ಬುದ್ಧಿ ಚುರುಕಾಗತ್ತೆ. ಅದ್ರ ಜೊತೆಯಲ್ಲಿ ತುಂಬಾ ಬೇರೆ ಬೇರೆ ಗುಣಗಳಿದೆ. She makes us conscious, ಆ ಉಪಪ್ರಜ್ಞೆ, ಆ ಒಳಪ್ರಜ್ಞೆಯನ್ನ ಕೊಡ್ತಾರಂತೆ. ಯಾಕೆ ಅಂತಂದ್ರೆ ತುಂಬಾ ಮುಖ್ಯವಾದ ಪಾಯಿಂಟ್ ಇದು.
ಯಾವ್ದ್ಯಾವ್ದು ನಕಾರಾತ್ಮಕವಾದ ಭಾವನೆಗಳಿದೆ, ಯಾವ ಸರಿ ಭಾವನೆಗಳಿಲ್ಲ, ಯಾವ್ದೆಲ್ಲ ಫಾಲ್ಸ್ ಇದೆ, ಯಾವ್ದು ಸರಿ ಇಲ್ಲ, ಅದರಿಂದ ಬಿಡಿಸ್ಕೊಳ್ಳೋಕ್ಕೂ ಕೂಡ ಆಕೆ ತನ್ನ ಬೆಳಕನ್ನ, ಇಲ್ಯುಮಿನೇಷನ್ ಅಂತೀವಿ ನಾವು ಇಂಗ್ಲಿಷ್ ಅಲ್ಲಿ, ಆ ಪ್ರಕಾಶಮಾನವಾದ ಆ ಪ್ರೀತಿಯ ಬೆಳಕನ್ನ ನಮ್ಮ ಮೇಲೆ ಚಲ್ತಾಳಂತೆ ಆಕೆ. ಆಗ ಅನಾವರಣ ಆಗೋ ಪರಮ ಸತ್ಯ ಏನಿದೆ ಅದು ನಮ್ಮನ್ನು ಮುಕ್ತಗೊಳಿಸುತ್ತೆ ಅಂತ ಹೇಳ್ತಾರೆ. ಸೊ ನಾವ್ ಏನೇ ಕೋರ್ಸ್ ಮಾಡಿದ್ರು, ಸರ್ಟಿಫಿಕೇಶನ್ ಮಾಡಿದ್ರು, ನಾನು ಆಗ್ಲೇ ಹೇಳ್ತಾ ಇದ್ದೆ, ಚೂರ್ ಚೂರು ಓದಿದ್ರೇನೆ ಈಗೆಲ್ಲ ಒಂದು ಒಳ್ಳೆ ಸ್ಕೂಲಲ್ಲಿ 10ನೇ ಕ್ಲಾಸ್ ಪಾಸ್ ಮಾಡಿದ್ರೆ ಮಕ್ಕಳು ಮಾತಾಡ್ಸಕ್ಕಾಗಲ್ಲ, ಈಗೂ ಹಂಗೆ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ, ನಿಮ್ಗೆ ಏನೂ ಗೊತ್ತಿಲ್ಲ ನಂಗೆಲ್ಲ ಗೊತ್ತು ಅನ್ನೋ ತರ ಆಲ್ರೆಡಿ ಚಿನ್ನ ಅಪ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ, ನಗು ಬರುತ್ತೆ ನಮ್ಗಾಗ. ಸೊ ಆ ಥರದ ವಿದ್ಯಾ ಪಡೆಯೋದ್ರ ಬಗ್ಗೆ ಖಂಡಿತ ನಾವು ಓಡಬಾರ್ದು. ಅಲ್ಲಿ ಏನು ನಾವು ಕಲಿತಾ ಇದೀವಿ ಅದ್ರ ಜೊತೆ ಜೊತೆಯಲ್ಲಿ ನಮ್ಮಲ್ಲಿರೋ ನಕಾರಾತ್ಮಕತೆ ಹೋಗಿ, ಆಗ್ಲೇ ಹೇಳಿದಾಗೆ ಪ್ರಕಾಶಮಾನದ ಬೆಳಕು ನಮ್ಮನ್ನ ಆವರಿಸಿ ಸತ್ಯದ ಕಡೆಗೆ ಹೋಗೋಕೆ ಇದೆಲ್ಲವೂ ಮಾರ್ಗದರ್ಶನ ಕೊಡ್ಬೇಕು ಅನ್ನೋದು ತುಂಬಾ ಮುಖ್ಯ. ಸೊ ಆಲ್ ಇನ್ ಆಲ್ ಭಾವನೆ ಮತ್ತು ಆತ್ಮಸ್ಥೈರ್ಯ ಮತ್ತು ನಮ್ಮ ಕ್ರಿಯೆಗಳು ಇವು ಮೂರನ್ನು ಉನ್ನತಗೊಳಿಸ್ತಾಳಂತೆ ಸರಸ್ವತಿ. ಅಂಡ್ ಅದು ನಮ್ಮನ್ನ ಆ ಸತ್ಯದ ಜೊತೆಯಲ್ಲೇ ಇರೋ ಹಾಗೆ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಇವತ್ತು ವಸಂತ ಪಂಚಮಿಯ ಆರಾಧನೆ ಮಾಡ್ಬೇಕಾದ್ರೆ ಪುಸ್ತಕ ಇಟ್ಟು, ಸರಸ್ವತಿ ಮೂರ್ತಿ ಇಟ್ಟು ನಾವೆಲ್ಲ ಪೂಜೆ ಎಲ್ಲ ಮಾಡ್ತೀವಿ ಖುಷಿ ಖುಷಿಯಾಗಿ. ಬಟ್ ಅದ್ರ ಜೊತೆಯಲ್ಲಿ ಇದು ನಾನ್ ಕಲ್ತಿರೋ ಅಂಥದ್ದು ಅದೇನ್ ಬೇಕಾದ್ರೆ ಆಗಿರ್ಬೋದು, ಅಡ್ಗೆ ಮಾಡೋದಿರ್ಬಹುದು, ಫೈನ್ ಆರ್ಟ್ಸ್ ಇರಬಹುದು, ಅಥವಾ ನೆಟ್ಟಿಂಗ್ ಮಾಡೋದಿರಬಹುದು, ಅಥವಾ ನೀವು ಇಂಜಿನಿಯರ್ ಇರಬಹುದು, ಟೀಚರ್ ಇರಬಹುದು, ಏನ್ ಬೇಕಾದ್ರೆ ಆಗಿರ್ಬಹುದು. ನಿಜವಾಗ್ಲೂ ನಿಮ್ಮನ್ನ ಈ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆಯಾ ಮತ್ತು ನಾನಲ್ಲ, ಆ ಪರಮಶಕ್ತಿ ನನ್ನ ಮೂಲಕ ಅದು ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದೀವಾ, ಅಷ್ಟು ಉನ್ನತವಾದ ಲೆವೆಲ್ ಅಲ್ಲಿ ನಾವು ವಿದ್ಯಾಭ್ಯಾಸವನ್ನು ನೋಡುವ ಅವಶ್ಯಕತೆ ಇದೆ. ಭಾರತೀಯರಾಗಂತೂ ನಾವ್ ಇದನ್ನ ಮಾಡ್ಲೇಬೇಕು. ನಾವು ಎಷ್ಟೆಷ್ಟೋ ಸೊಫಿಸ್ಟಿಕೇಟೆಡ್ ಕೋರ್ಸಸ್ ಫಾರಿನ್ ಅಲ್ಲಿ ಹೋಗಿ ಓದೋದು, ಆ ಯೂನಿವರ್ಸಿಟಿ ಮಾಡಿದ್ರೆ ಹೀಗೆ ಹಾಗೆ ಇದೆಲ್ಲ ಟೆನ್ಷನ್ ಮಾಡ್ಕೊಳ್ತೀವಿ. ಬಟ್ ಅಲ್ಟಿಮೇಟ್ಲಿ ಇದೇ ಇಲ್ಲ ಅಂದ್ರೆ ಅದ್ರ ಜೊತೆ ನಾವು ಕೂತ್ಕೋಬೇಕಷ್ಟೆ, ಮತ್ತಿನ್ನೇನು ನಮ್ಗೆ ಅನ್ಸಲ್ಲ. ಯಾಕಂದ್ರೆ ನನ್ಗೆ ಯಾರೋ ಹೇಳಿದ್ ನೆನಪು ಇದು, ಎಲ್ಲ ಓದಿ ಎಲ್ಲಾ ಬುಕ್ಸ್ ಎಲ್ಲ ಅಧ್ಯಯನ ಮಾಡಿ ಸರ್ಟಿಫಿಕೇಟ್ ಎಲ್ಲ ಮಾಡಿ ಒಂದ್ ಏಜ್ ಅಲ್ಲಿ ನಾನು ಏನ್ ಓದ್ದೆ ನೆನಪೇ ಇಲ್ಲ, ನಂಗೆ ನೆನಪಾಗ್ತಾನೆ ಇಲ್ಲ ಯಾವ ಬುಕ್ಕಲ್ಲಿ ಏನ್ ಓದ್ದೆ ಯಾವ ಹಾಳಲ್ಲಿ ಅಂತ ಬಂದಾಗ್ಲೂನು ಆ ಬೆಳಕಿನ ಅನುಭವ ಅಟ್ಲೀಸ್ಟ್ ನಮ್ ಜೊತೆಲಿ ಉಳಿಬೇಕು. ಆ ಲೆವೆಲಲ್ಲಿ ನಾವು ಕೆಲಸ ಮಾಡ್ಬೇಕು. ಅಂಡ್ ಸರ್, ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ಈ ತರ ಅಧ್ಯಯನದ ಬಗ್ಗೆ?
ಎಲ್ರಿಗೂ ಗೊತ್ತಿರುವಂಥ ಒಂದು ಶ್ಲೋಕ, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಎಸ್ ಸರ್, ಸಿದ್ಧಿರ್ಬೋದು.
ಇದು ಎಲ್ಲರಿಗೂ ಗೊತ್ತಿರೋದೆ.
ಹೌದು ಸರ್,
ಸೊ ಈ ಸ್ತೋತ್ರ ನಾವು ಸುಮ್ಮನೆ ಅಂತಿದ್ವಿ ಮನೆಯಲ್ಲಿ.
ಕರೆಕ್ಟ್.
56 ವರ್ಷ ಆದಮೇಲೆ ವಿದ್ಯಾರಂಭಂ ಕರಿಷ್ಯಾಮಿ ಅಂತೀಯಲ್ಲಪ್ಪ ನೀನು ಅಂತ ಅಂತಿದ್ರು ನನಗೆ. ನಾನು ಎಷ್ಟು ವಯಸ್ಸೇನಿಲ್ಲ ಅಂತ ಅಂತಿದ್ದೆ.
Right. <laughs>
ಆದರೆ ಒಬ್ಬರು ಗುರುಗಳು ನನಗೆ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟರು.
Yes sir.
ಅವ್ರೇನು ಹೇಳಿದ್ರು ಅಂತಂದರೆ, ವಿದ್ಯಾರಂಭಂ ಕರಿಷ್ಯಾಮಿ ಅಂದರೆ ವಯಸ್ಸಿಗೆ ಸ್ಕೂಲ್ಗೆ ಹೋಗೋದು ಆ ವಿದ್ಯೆ ಅಲ್ಲ.
ಅವಿದ್ಯೆಯನ್ನು ಬಿಟ್ಟು ವಿದ್ಯೆಯ ಕಡೆಗೆ ಹೋಗೋದು ಅಂತ.
ವಾವ್, ಅದಕ್ಕೆ ಏಜೇ ಇಲ್ಲ ಅದಕ್ಕೆ.
ಅವಿದ್ಯೆ ಅನ್ನೋದು ಸಾಯೋವರೆಗೂ ಅವಿದ್ಯೆಯಲ್ಲೇ ಸಾಯೋರು ಬೇಕಷ್ಟು ಜನ ಇದ್ದಾರೆ.
ವಾವ್,
ಆ ವಿದ್ಯೆಯ ಕಡೆಗೆ ಬಹಳ ವರ್ಷಗಳಾದಮೇಲೆ ಹೋಗೋರು ಇದ್ದಾರೆ.
ಹೌದು ಸರ್.
ಅವಿದ್ಯೆ ಅಂತಂದರೆ ಏನು ಅಂತಂದರೆ, ಯಾವುದು ಸತ್ಯ ಇದೆ ಅದರ ಕಡೆ ನೀನು ಹೋಗು, ಆ ಸತ್ಯವನ್ನು ಪಡ್ಕೊಳ್ಳೋದೇ ವಿದ್ಯೆ.
ವಾವ್, ಹೌದು ಸರ್.
ಅದೀಗ ನೋಡಿ, ಫಾರ್ ಎಕ್ಸಾಂಪಲ್ ಕೆಮಿಸ್ಟ್ರಿ ಇರ್ಬೋದು, ಫಿಸಿಕ್ಸ್ ಇರ್ಬೋದು, ಅಥವಾ ಎಕನಾಮಿಕ್ಸ್ ಇರ್ಬೋದು.
ಬಯಾಲಜಿ ಇರ್ಬೋದು.
ಕೊನೆಗೆ ನಿಮಗೆ ಡಿಗ್ರಿ ಕೊಡೋದು ಯಾವುದು ಅಂದರೆ PhD. PhD ಅಂದರೆ ಏನು?
ಲಾಸ್ಟ್.
Doctor in philosophy. Doctor in philosophy ಅಂದರೆ ಏನು? ಕೆಮಿಸ್ಟ್ರಿ ಒಳಗೆ ಯಾವ ಫಿಲಾಸಫಿ ಅಂದರೆ ಆ ಸಬ್ಜೆಕ್ಟಿನ ಮೂಲಕ್ಕೆ ಅವರು ಹೋಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಅದಕ್ಕೋಗಿ ಅವರಿಗೆ doctor philosophy in that subject ಆ ಥರ ಕೊಡೋದು.
Super, correct.
ಹಾಗೆ ಜೀವನದ ಫಿಲಾಸಫಿ ಒಂದಿದೆ. ಆ ಜೀವನದ ಫಿಲಾಸಫಿ ಕಡೆ ನೀವು ಹೋಗ್ತಿದ್ರೆ ಆವಾಗ ನೀವು ವಿದ್ಯಾರಂಭಂ ಕರಿಷ್ಯಾಮಿ ಅಂತ ಅರ್ಥ.
Wow, super sir, super. Wow sir, ನಮ್ ಪುಣ್ಯ ಅನ್ಸುತ್ತೆ ನಮ್ದು ನಮ್ ವೀಕ್ಷಕರದು ಇಷ್ಟೆಲ್ಲ ತಿಳ್ಕೊಂಡು.
ಇಲ್ಲ
ಸರ್ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತೀನಿ, ಸ್ವಲ್ಪ ಸ್ವಲ್ಪ ಓದ್ದವ್ರು ಎಷ್ಟೋ ಸರಿ ನಾನು ಅದು ಅಂತ ಒಂಥರ ಬೀಗೋ ಥರದ್ದೊಂದು ಇದು ಆಟಿಟ್ಯೂಡ್ ಬಂದ್ಬಿಡತ್ತೆ. ಅಂದ್ರೆ ನಾನು ಅವ್ರನ್ನ ನೆಗೆಟಿವ್ ಆಗಿ ಜಡ್ಜ್ ಮಾಡಿ ಹೇಳ್ತಾ ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ ನಮ್ಗೆ. ಯಾಕಂದ್ರೆ ನೀವು ಹೇಳ್ದಾಗ ಆ ವಿದ್ಯೆಗೂ ಈ ವಿದ್ಯೆಗೂ ಸಂಬಂಧನೇ ಇಲ್ಲ ಅನ್ಸುತ್ತೆ ಕೆಲವು ಸತಿ.
ಅಲ್ಲ ಮೇಡಮ್, ಈಗ
ಎಸ್ ಎಸ್,
ನೋಡಿ, ನೀವು ಡಾಕ್ಟರು, ನೀವು ಓದಿ ಎಲ್ಲ ಮಾಡಿ ಎಷ್ಟೋ ದಿವಸ ಆಯಿತು.
ಪರವಾಗಿಲ್ಲ. ಎಸ್,
ಆದರೆ ನೀವು ಅದನ್ನು ಅಪ್ಡೇಟ್ ಮಾಡ್ಕೊಳ್ಳದೇ ಇದ್ದರೆ
ಹೌದು, ಏನು ಯೂಸ್ ಇಲ್ಲ.
ಏನಿದಿಲ್ಲ.
ಹೌದು
ಅಂದರೆ ಏನು, ನೀವು ಆ ವಿದ್ಯೆಯನ್ನು ಹಂಗೆ ಅಪ್ಡೇಟ್ ಮಾಡ್ತಾನೆ ಇರಬೇಕು.
ಹೌದು ಹೌದು,
ಈಗ ITನಲ್ಲಿ ಇದ್ದವರು ಅವರು ಹೊರಗೆ ಬಂದಮೇಲೆ 2 ವರ್ಷಕ್ಕೆ ಅವ್ರು ಕಲ್ತಿದ್ದೆಲ್ಲ ಮುಗಿದೋಗುತ್ತೆ, ಅವ್ರು ಯಾವುದು ಮಾರ್ಕೆಟಲ್ಲೇ ಇರಲ್ಲ.
ಎಸ್, ಹೌದು ಹೌದು, ಓದ್ತಾನೆ ಇರಬೇಕು.
ಪ್ರತಿಯೊಂದ್ರೊಳಗೂ ಈ ಥರ ಅಪ್ಡೇಟ್ ಯಾರು ಮಾಡ್ತಾರೆ ಅವರು ವಿದ್ಯಾರಂಭ ಮಾಡೋದು, ವಿದ್ಯಾ ಮುಂದೆ ಹೋಗೋದು, ಅದು ನಡೀತಾನೆ ಇರುತ್ತದೆ.
Excellent, excellent sir. Constant upgradation ಅಂತ ಹೇಳ್ತೀವಿ ಸರ್ ನಾವು ಥೆರಪಿ ಮಾಡ್ಬೇಕಾದ್ರೆ.
ಹೌದು ಹೌದು ಹೌದು
ಯಾವಾಗ್ಲೂ ನಮ್ಮನ್ನ ಅಪ್ಗ್ರೇಡ್ ಮಾಡ್ಕೋತಾನೆ ಇರ್ಬೇಕು. ಯಾಕಂದ್ರೆ ತುಂಬಾ ಸರಿ ನಮ್ಗೆ ನಂಗೆ ಗೊತ್ತಿದೆ ಸಾಕು, ನಂಗೆ ಗೊತ್ತಿರುತ್ತೆ ಸರ್, ಅದು ಎಲ್ಲಾ ಫೀಲ್ಡಲ್ಲೂ ಇದೆ. ನಾನು ಅಪ್ಪ ಆಗಿದ್ದೀನಿ, ಓ ನಂಗೆಲ್ಲ ಗೊತ್ತಿದೆ, ನಂಗೆ ಗೊತ್ತಿಲ್ಲ. ಅಮ್ಮ, ಓ ನಂಗೆ ಗೊತ್ತಿದೆ. ಪ್ರೆಗ್ನೆನ್ಸಿ, ಓ ಏನ್ ಪ್ರೆಗ್ನೆಂಟ್ ಆಗೋದು ದೊಡ್ಡ ವಿಷಯನ. ಆಕ್ಚುಲಿ ನಮ್ಗೆ ಏನೂ ಗೊತ್ತಿಲ್ಲ. ಹಂಗ್ ನೆಟ್ಟಗ್ ನೋಡಿದ್ರೆ ಗರ್ಭಿಣಿಲಿದ್ದಾಗ ಮನಸ್ಥಿತಿ ಹೆಂಗಿರ್ಬೇಕು ಗೊತ್ತಿಲ್ಲ, ಒಂದ್ ಮಗು ಪೇರೆಂಟಿಂಗ್ ಸರಿಯಾಗಿ ಗೊತ್ತಿಲ್ಲ, ಗಂಡ ಹೆಂಡತಿ ಸಂಬಂಧದಲ್ಲಿ ಯಾವ ತರ ಸೌಹಾರ್ದತೆ ಸರಿಯಾಗಿ ಗೊತ್ತಿಲ್ಲ, ವಯಸ್ಸಾದ್ಮೇಲೆ ಅತ್ತೆ ಮಾವಾಗಿ ಯಾವ ತರ ಒಂದ್ ಕ್ಯಾಲಿಬರ್ ಇಟ್ಕೋಬೇಕು ಗೊತ್ತಿಲ್ಲ.
ಹೌದು ಹೌದು. ಜೀವನ ಹೆಂಗೆ ಮಾಡೋದು ಗೊತ್ತಿಲ್ಲ.
ಅಬ್ಸಲ್ಯೂಟ್ಲಿ ಒಂದು ಲೈಫ್ ಯೂನಿವರ್ಸಿಟಿ ಅಂತಾನೆ ಮಾಡಿ ಅದಕ್ಕೆ ಒಂದು ಕೋರ್ಸಸ್ ಕೊಡ್ಬೇಕು ಅನ್ಸುತ್ತೆ ಎಷ್ಟೋ ಸರಿ. ಸೊ ಹೌದು ಸರ್, ಈ ಎಲ್ಲ ಕೋರ್ಸಸ್ ಮೂಲಕ ನಾವು ಆ ಎಸೆನ್ಸ್ ಅನ್ನು ಎಳಿಬೇಕು, ಆ ಸಾರನ ಹೀರ್ಕೋಬೇಕು. ಸರ್ ತುಂಬಾ ಚೆನ್ನಾಗಿ ಹೇಳಿದ್ರಿ. I am sure ಈ ವಿಡಿಯೋನ ನಿಜವಾದ ಒಳ ಅರ್ಥವನ್ನ ಜನ ಅರ್ಥ ಮಾಡ್ಕೊಂಡು, ನಾನ್ ಕಲ್ತಿರೋ ವಿದ್ಯೆಯಲ್ಲಿ ಅದು ಏನೇ ಆಗಿರ್ಬೋದು, ನೀವು ಎಷ್ಟೇ ಓದಿರ್ಬೋದು, ತುಂಬಾ ಓದಿದ್ರೆ ಮಾತ್ರ ಅಂತಲ್ಲ, ನೀವು ಇವನ್ 10ನೇ ಕ್ಲಾಸು ಅಥವಾ ಪ್ರೈಮರಿ ಕ್ಲಾಸ್ವರೆಗೂ ಓದಿದ್ರೂ ಪರವಾಗಿಲ್ಲ, ಅದಾದ್ಮೇಲೆ ಸರ್ ಹೇಳ್ದಂಗೆ ವಿದ್ಯಾರಂಭಂ ಅಂದ್ರೆ ನಿಜವಾದ ಅರಿವಿನ ಕಡೆಗೆ ಹೋಗುವಂತ ಪಯಣವನ್ನ ಯಾವುದೇ ಏಜ್ ಅಲ್ಲಿ ನಾವು ಖಂಡಿತ ಇನಿಷಿಯೇಟ್ ಮಾಡಬಹುದು. ಅದಕ್ಕೆ ನೀವು ಲೋ ಸೆಲ್ಫ್ ಎಸ್ಟೀಮ್ ಖಂಡಿತ ಇಟ್ಕೋಬೇಡಿ. ಇನ್ನು ಕನ್ಕ್ಲೂಷನ್ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇದು ತುಂಬಾ ಜನರಲ್ಲಿ ನಾನು ನೆಗೆಟಿವ್ ಆಗಿ ನೋಡೋದ್ರಿಂದ ಹೈಲೈಟ್ ಮಾಡ್ತಾ ಇದ್ದೀನಿ. ಸಕ್ಸಸ್ ಅನ್ನೋದು ನೀವು ಅಯ್ಯೋ ನಮ್ಮಪ್ಪ ನನ್ನ ಓದಿಸ್ಲಿಲ್ಲ, ಓ ನನ್ ಗಂಡ ನಂಗೆ ಆಪರ್ಚುನಿಟಿ ಕೊಡ್ಲಿಲ್ಲ, ಓ ನಮ್ಮ ಹತ್ರ ದುಡ್ಡಿರ್ಲಿಲ್ಲ ಅದಕ್ಕೆ ನಿಲ್ಲಿಸ್ಬಿಟ್ಟೆ, ಈಗೇನು ನಾನು ಓದೋದು, ಈ ತರ ನೀವು ಮನ್ಸಲ್ಲಿ ಅನ್ಕೊಂಡು ನಿಮ್ಗೆ ವಿದ್ಯೆ ಸಿಗ್ಲಿಲ್ಲ ಅಂತ ದಯವಿಟ್ಟು ಅನ್ಕೋಬೇಡಿ.
ಯಾವುದೇ ಏಜಲ್ಲಿ, ಲಿಟ್ರಲಿ ಯಾವುದೇ ಏಜಲ್ಲಿ ನೀವು ಏನೋ ಕಲಿಬೇಕು ಅಂತಂದ್ರೆ ಆ ಭಗವತಿ ನಿಮ್ಮ ಕೈ ಹಿಡ್ದೇ ಹಿಡಿತಾಳೆ, ಅವಳ ಬೆಳಕನ್ನು ನಿಮ್ಮ ಮೇಲೆ ಚೆಲ್ತಾಳೆ. ಅಲ್ಲಿಂದ ನೀವು ಆ ಅಂತರ್ಜ್ಞಾನದ ಕಡೆಗೆ ಯಾವುದೇ ಏಜಲ್ಲಿ ಬೇಕಾದ್ರೂ ಹೋಗ್ಬೋದು. ಸೊ ಯಾವತ್ತೂ ಆ ಲಿಮಿಟೇಷನ್ ನಿಮಗೆ ನೀವೇ ಹಾಕೋಬೇಡಿ. ನೀವು ಹಾಕೊಳ್ತಾ ಇರೋ ಲಿಮಿಟೇಷನ್ ಹೊರತು ಬೇರೆಯವ್ರ ಮೇಲೆ ಅದನ್ನ ಬ್ಲೇಮ್ ಕೂಡ ಮಾಡಬೇಡಿ. ಸರ್, ಕನ್ಕ್ಲೂಷನ್ ಎಲ್ಲಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಕನ್ಕ್ಲೂಷನ್ ಏನು ಹೇಳೋದು ಅಲ್ಲ, ಇಷ್ಟೇ.
<laughs> ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೇಳ್ಬಿಡಿ ಏನಾದ್ರು.
ಚಿಕ್ಕ ಮಕ್ಕಳಿಗೆ ಏನು ಹೇಳೋದು ಅಂತಂದರೆ,
ಎಸ್,
ನಿಮ್ಮ ತಂದೆ ತಾಯಿಗೆ ನೀವು ಸ್ವಲ್ಪ ಸ್ವಲ್ಪ ಅವ್ರೇನೋ ಹೇಳ್ತಾರೆ ಅದನ್ನೇ ನಂಬಬೇಕು ಅಂತ ಏನಿಲ್ಲ. ನಾನು ಕೆಲವರು ನೋಡಿದ್ದೀನಿ, ನಮ್ಮ PA ಒಬ್ಬರಿದ್ರು, ಅವ್ರೇನು ಹೇಳಿದ್ರಂದರೆ, ಅವ್ರದ್ದು ಕಾಲೇಜಿಗೆ ಅಡ್ಮಿಷನ್ಗೆ ಹೋದ್ರಂತೆ.
ಓಕೆ, ಹಾಂ, ಓಕೆ,
ಆಮೇಲೆ ಅವ್ನು ಯಾರೋ ಪ್ಯೂನ್ ಇದ್ನಂತೆ, ಕ್ಯೂನಲ್ಲಿ ನಿಂತಾಗ ನೀವು ಜಿಯಾಲಜಿ ತಗೊಂಡ್ರೆ ತುಂಬ ಕಡಿಮೆ ಫೀಸ್ ಅಂತ ಹೇಳಿದ್ರಂತೆ.
ಸರಿ, ಹಾಂ.
ಅವರು ಜಿಯಾಲಜಿ ತಗೊಂಡ್ರಂತೆ.
ಅಯ್ಯೋ ಪಾಪ
ಅಂದರೆ ತಮ್ಮ ತಂದೆಗೆ ಸ್ವಲ್ಪ ಭಾರ ಆಗಬಾರ್ದು ಅಂತ ಒಳ್ಳೆ ಇದನ್ನೇ.
ಪಾಪ, ಗೊತ್ತಾಯ್ತು ಸರ್.
ಆದರೆ ಈ ರೀತಿ ಎಲ್ಲ ನಾವು ಮಾಡಿದ್ರೆ ಜೀವನ ಚೆನ್ನಾಗಿರಲ್ಲ.
ಹೌದು,
ನಾವು ಏನಂದರೆ, ನಿಮ್ಮ ತಂದೆ ತಾಯಿಗೆ ತಿಳಿದಷ್ಟು ನಿಮಗೆ ತಿಳಿದಿರೋದಿಲ್ಲ ನಿಜ, ಆದರೆ ನಿಮ್ಮ ಒಳಗೆ ಮನಸ್ಸೊಳಗೆ ಏನಿದೆ, ನಿಮಗೇನಿದೆ ಅದನ್ನು ನೀವು ಸ್ವಲ್ಪ ಅವರಿಗೆ ಅರ್ಥ ಮಾಡಿಸ್ಬೇಕು.
ಹ್ಮ್, ಕರೆಕ್ಟ್, ಹ್ಮ್
ಬರೀ ಮಾರ್ಕ್ಸ್ ಅಲ್ಲ, ನಾವು ಹಿಂಗೆ ಮಾಡಿದ್ರೆ ಹಿಂಗೆ, ನನಗೆ ಇದರಲ್ಲಿ ಆಸಕ್ತಿ ಇದೆ ಅಂತ ನೀವು ಅರ್ಥ ಮಾಡಿಸಿದ್ರೆ ಆವಾಗ ಅವರು ನಿಮಗೆ ಬೆಂಬಲ ಕೊಡ್ಬೋದು.
ಹ್ಮ್ ಹ್ಮ್, ಕರೆಕ್ಟ್, ಹೌದು, ಮತ್ತೆ ಹೌದು.
ಸೊ ಆದರೆ ನಿಮಗೆಲ್ಲಿ ಆಸಕ್ತಿ ಇದೆಯಲ್ಲ ಅಲ್ಲಿ ಮುಂದೆ ಹೋಗಿ, ನಿಮಗೆ sky is the limit.
Wow, super sir. ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಗೆ ಸಿಕ್ಕಿದ್ದು ತುಂಬಾನೇ ಖುಷಿ ಆಯ್ತು ಸರ್. ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ಲ, ನಿಜವಾದ ಸರಸ್ವತಿ ಅಥವಾ ಶಾರದೆ ಅಂದ್ರೆ ಏನು ಮತ್ತು ನಮ್ಮ ಆ ಜ್ಞಾನಕ್ಕೆ ಯಾವುದೇ ಇತಿಮಿತಿ ಇಲ್ಲ ಅಂತ ಸರ್ ಹೇಳಿದ್ರು. ಈ ತರದ ಸೀನಿಯರ್ ಸಿಟಿಸನ್ ನಮ್ಮ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಜನ ನಮ್ಮ ಒಂದು ಪೋಷಣೆಗಳ ಮೂಲಕ, ನಮ್ಮ ಮಕ್ಕಳುಗಳ ಮೂಲಕ ಅಥವಾ ನಮ್ಮ ನೆರೆಹೊರೆಯವರಿಗೆ ಈ ವಿಚಾರಗಳನ್ನ ಹೇಳೋದ್ರ ಮೂಲಕ ಎಲ್ಲಾ ಕಡೆ ಆ ಜ್ಞಾನದ ಬೆಳಕು ಎಲ್ಲ ಕಡೆ ಪ್ರಜ್ವಲವಾಗಿ ಉರಿಬೇಕು. ಅವಾಗ ಮಾತ್ರ ನಾವು ಒಂದು ಆರೋಗ್ಯಕರ ಸಮಾಜದಲ್ಲಿ ಇರೋಕ್ ಸಾಧ್ಯ. ಜ್ಞಾನಕ್ಕೂ ಆರೋಗ್ಯಕ್ಕೂ ಯಾವತ್ತೂ ಕಟ್ಟಾಗದೇ ಇರೋ ಒಂದು ಸಂಬಂಧ ಇದೆ, ಅವಿನಾಭಾವ ಸಂಬಂಧ. ಅದರಿಂದ ಅಜ್ಞಾನದಲ್ಲಿದ್ದಷ್ಟು ಅನಾರೋಗ್ಯ ಇರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಆ ಅನಾರೋಗ್ಯಕ್ಕೆ ಕೇವಲ ಯಾವುದೋ ಒಂದು ಬಾಹ್ಯವಾಗಿ ಒಂದು ವಸ್ತುನೋ ಐಟಮೋ ಕೆಮಿಕಲೋ ತಗೊಳ್ತೀವಲ್ಲ, ಜ್ಞಾನ ಹೆಚ್ಚು ಮಾಡ್ಕೊಂಡ್ರೆ ಆರೋಗ್ಯನೂ ಹೆಚ್ಚಾಗತ್ತೆ. ಇದನ್ನು ಕೂಡ ಮರಿಬೇಡಿ. ಆರೋಗ್ಯದ ಬೇಸಿಕ್ ಫೌಂಡೇಶನ್ನೇ ಜ್ಞಾನ. ಜ್ಞಾನ ಹೆಚ್ಚಿಸ್ಕೊಂಡ್ರೆ ಯಾಕೆ, ಎಲ್ಲಿ ಬಂತು, ಎಲ್ಲಿ ಸರಿ ಇಲ್ಲ, ಯಾವುದು ಅಂತ ಸರಸ್ವತಿಯ ಕೃಪೆಯನ್ನೇ ತಗೊಂಡ್ರೆ, ಈಗ ನಾವೀಗ ನಮ್ಮ ಸೆಂಟ್ರಲ್ ಮಾಡ್ತಾರದೇ ಆ ಕೆಲಸ. ವಿಚಾರಗಳನ್ನ ಹೇಳ್ತೀವಿ, ಅದನ್ನ ತಿಳ್ಕೊಂಡ್ ತಿಳ್ಕೊಂಡೆ ಎಷ್ಟೋ ಕಾಯಿಲೆ ವಾಸಿ ಆಯ್ತು ಅಂತ ನೀವು ಹೇಳಿದ್ದೀರ ಎಷ್ಟೋ ವಿಡಿಯೋಸ್ಗಳಲ್ಲಿ. ನಾವು ಅದ್ ವಿಡಿಯೋ ನೋಡಿದ್ರೆ ವಾಸಿ ಆಯ್ತು, ಅದು ತಿಳ್ಕೊಂಡೆ ಇದು ಬದಲಾವಣೆ, ಹಂಗಂದ್ರೆ ಏನು, ಸರಸ್ವತಿಯ ಕೃಪೆಯಿಂದ ಆರೋಗ್ಯನೂ ಸಿಕ್ತು ಅಂತ ಅಲ್ವಾ? ಸೊ ಎಲ್ಲಾ ರೀತಿಯಲ್ಲೂ ಆ ಸರಸ್ವತಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಸರ್. ತುಂಬಾ thanks sir for your information.
Thank you madam.
ಮತ್ತೊಮ್ಮೆ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ವಸಂತ ಪಂಚಮಿಯ ಶುಭಾಶಯಗಳು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.